ಹಲೋ ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಹೇರ್ ribbon ಕ್ಲಿಪ್ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಶಾಲೆ ಹೋಗೋ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಹೇರ್ ribbon ಕ್ಲಿಪ್ ಅನ್ನ ರೆಡಿ ಮಾಡಿ ಇಟ್ಕೊಳ್ಳಿ, ನಿಮ್ಗೂ ಕೂಡ ಬೆಳಗ್ಗೆ ತುಂಬಾ ಸಮಯ ಉಳಿಯುತ್ತೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಹೇರ್ ribbon ಕ್ಲಿಪ್ ಮಾಡೋದು ಹೇಗೆ, ಮಾಡೋಕೆ ಏನೇನ್ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿ, ಹಾಗೆ ಸಪೋರ್ಟ್ ಕೊಡಿ, ವಿಡಿಯೋಕ್ಕೊಂದು ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಮಾಡೋಕೆ ಏನೇನ್ ಬೇಕು, ಹೇಗ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಎರಡು ಕ್ಲಿಪ್ ರೆಡಿ ಮಾಡೋಕ್ಕೆ ಒಂದ್ ಮೀಟರ್ ಅಷ್ಟು ಟೇಪನ್ನ ತಗೊಂಡಿದ್ದೀನಿ. ಬೇಕಾದ್ರೆ ನೀವು ಹೆಚ್ಚು ಕೂಡ ತಗೋಬಹುದು. ಹಾಗೆ ಎರಡು ಕ್ಲಿಪ್ ಅನ್ನ ತಗೊಂಡಿದ್ದೀನಿ.
ಕತ್ರಿ ತಗೊಂತಾ ಇದ್ದೀನಿ ಇವಾಗ. ಹಾಗೆ ದಾರ ರೀಲ್ ತಗೊಂಡಿದ್ದೀನಿ. ನಾನು ವೈಟ್ ಕಲರ್ ತಗೊಂಡಿದ್ದೀನಿ, ನಿಮ್ಗೆ ಯಾವ ಕಲರ್ ಬೇಕು ಆ ಕಲರನ್ನು ತಗೊಳ್ಳಿ. ಸೂಜಿ ಬೇಕಾಗುತ್ತೆ ಸ್ವಲ್ಪ ಹೊಲ್ಕೊಳ್ಳೋಕೆ, ಹಾಗಾಗಿ ಸೂಜಿ ತಗೊತಾ ಇದ್ದೀನಿ. ಸ್ಟೋನ್ ತಗೊತಾ ಇದ್ದೀನಿ. ಸ್ಟೋನು ಆಪ್ಷನ್ ಬೇಕಾದ್ರೆ ತಗೊಳ್ಳಿ, ಬೇಡಾದ್ರೆ ಇಲ್ಲ. ಹಾಗೆ ಬೆಂಕಿ ಪಟ್ಟಣ ತಗೊತಾ ಇದ್ದೀನಿ. ಹಾಗೆ ಊದ್ಬತ್ತಿ ಕೂಡ ತಗೊತಾ ಇದ್ದೀನಿ.
ಬನ್ನಿ ಹಾಗಾದ್ರೆ ಮಾಡೋದು ಹೇಗೆ ಅಂತ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ.
ಒಂದ್ ಮೀಟ್ರಷ್ಟು ಟೇಪನ್ನು ತಗೊಂಡಿದ್ದೀನಿ.
ಇವಾಗ
ಇವಾಗ ಮಧ್ಯದಲ್ಲಿ ಇದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಎರಡು ಭಾಗ ಆಗಿದೆ ಇದು. ಇದನ್ನ ಇವಾಗ ನಾನು ಸುಟ್ಕೊಂತ ಇದ್ದೀನಿ ತುದಿನ. ಈ ತರ ಸುಟ್ರೆ ಗುಂಜೆಳೆಲ್ಲ ಅಂದ್ಬಿಟ್ಟು ಇದನ್ನ ನಾನು ಸುಡ್ತಾ ಇದ್ದೀನಿ. ನೀವು ಇದೇ ರೀತಿನೇ ಸುಟ್ಕೊಳ್ಳಿ, ಇಲ್ಲಾಂದ್ರೆ ಮೇಣ್ ಬತ್ತಿ ಹಚ್ಕೊಂಡು ದೀಪಕ್ಕಾರು ಹಿಡಿದು ನೀವು ಸುಟ್ಕೋಬಹುದು. ನಿಧಾನಕ್ಕೆ ಸ್ವಲ್ಪ ಉರಿ ತಾಕ್ಸಿದ್ರೆ ಸಾಕು, ಸುಡುತ್ತೆ ಅದು. ನೋಡಿ, ಸುಟ್ಟ ಮೇಲೆ ಈ ರೀತಿ ಆಗಿದೆ. ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಇಷ್ಟ ಆಗಿದೆ.
One two three four five. ಇವಾಗ ಮೇಲಿಂದ ಹೋಗಿ ಇದೇ ಮೊದಲಿಗೆ ಹಾಕಿರ್ತೀರಲ್ಲ ಅದ್ರ ಒಳಗಡೆ ಹೋಗಿ, ಇದು ಮೇಲ್ಗಡೆ ಗಂಟಾಗಿದೆಯಲ್ಲ ಈ ಪೆಟಲನ್ನು ಇದ್ರೊಳಗಾಸಿ ದಾಟಿಸಿ ತೆಗಿಬೇಕು. ಆವಾಗ ನೀಟಾಗಿ ಅದು ಗಂಟಾಗುತ್ತೆ. ಗಂಟಾದ್ಮೇಲೆ ನಿಧಾನವಾಗಿ ಓಪನ್ ಮಾಡ್ಕೊಳ್ಳಿ, ಬೆರಳನ್ನು ಹೊರಗೆ ತಗೊಳ್ಳಿ. ನಾನು ಅರ್ಧ ಮೀಟ್ರ್ ತೊಗೊಂಡಿದ್ದೀನಿ ಟೇಪನ್ನು. ನೀವು ಒಂದು ಮೀಟ್ರ್ ಆದರೂ ಬೇಕಾದ್ರೆ ತೊಗೋಬೋದು. ನಾನು ಚಿಕ್ಕದು ಮಾಡ್ತಿರೋದ್ರಿಂದ ಅರ್ಧ ಮೀಟ್ರನ್ನು ತೊಗೊಂಡಿದ್ದೀನಿ. ಗಂಟನ್ನು ಬಿಗಿ ಮಾಡ್ಕೊಳ್ಳಿ, ಗಂಟು ಬಿಗಿಯಾಗಿದೆ, ಇಷ್ಟಾದರೆ ಸಾಕು. ಇವಾಗ ನಾನು ಪೆಟಲನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಆರು ಪೆಟಲ್ ಥರ ಬಂದಿದೆ. ಇವಾಗ ಇದಕ್ಕೆ ನಾನು ಈ ಟೇಪ್ ಇವಾಗ ರೆಡಿಯಾಗಿದೆ. ನಾನು ಕಟ್ ಮಾಡಿರೋದು ಟೇಪಿಗೆ ಈ ಕ್ಲಿಪ್ಪನ್ನು ನಾನು ಅಟ್ಯಾಚ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಸೂಜಿ ದಾರ ತಗೊಂಡಿದ್ದೀನಿ. ಮೊದಲಿಗೆ ಒಂದು ನಾಟ್ ಹಾಕೊಂತ ಇದ್ದೀನಿ ನಾನು. ಅವಾಗ ಈ ತರ ಹೊಲ್ಕೊಂಡ್ರೆ ನೀವು ಅದು ನಾಟು ಬಿಚ್ಚಲ್ಲ ಅಂದ್ಬಿಟ್ಟು ಒಂದು ನಾಟ್ ಹಾಕೊಂಡ್ಬಿಡಿ. ಅವಾಗ ನಾವು ಹಾಕಿರೋ ಗಂಟು ಯಾವಾಗೂ ಕೂಡ ಬಿಚ್ಕೊಳಲ್ಲ, ಇದೇ ರೀತಿ ಇರುತ್ತೆ. ನಿಮ್ಗೆ ಯಾಕಾರು ನಾಟ್ ಹಾಕಕ್ಕಾಗಿಲ್ಲ ಅಂತ ಅಂದ್ರೆ, ಕ್ಲಿಪ್ಪಿಗೆ ಅಂಟ್ಸಕ್ ಆಗ್ಲಿಲ್ಲ ಅಂದ್ರೆ ಗಮ್ ಹಾಕಿ ಕೂಡ ಅಂಟಿಸ್ಬೋದು. ಗಮ್ ಹಾಕಿದ್ದು ತುಂಬಾ ದಿನ ನಿಲ್ಲಲ್ಲ. ಈ ರೀತಿ ಹೊಲ್ಕೊಂಡ್ಬಿಡಿ, ಅವಾಗ ನೀಟಾಗಿ ನಿಲ್ಲುತ್ತೆ. ನಾನು ಈ ಭಾಗದಲ್ಲಿ ಇವಾಗ ಇದನ್ನ ಟೈಟ್ ಮಾಡ್ಕೊಂತ ಇದ್ದೀನಿ.
ಸೂಜಿನ ಈ ಮಧ್ಯದಲ್ಲಿ ಹಾಕ್ಬಿಟ್ಟು ನೀಟಾಗಿ ಎಳ್ಕೋಬೇಕು. ಎಳ್ಕೊಂಡ್ಬಿಟ್ಟು ಮತ್ತೆ ಇಲ್ಲಿಗೆ ಹೊಲ್ಕೋಬೇಕು ಮೇಲಕ್ಕೆ. ಮತ್ತೆ ಅದೇ ರೀತಿ ಕೆಳಗಡೆ ಹೋಗ್ಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಕೆಳಗಡೆ ಹೋಗ್ಬಿಟ್ಟು ಮತ್ತೆ ಅದನ್ನ ನೀವು ಟೈಟ್ ಮಾಡಬೇಕು. ಮತ್ತೊಂದ್ಸಲ ಅದೇ ರೀತಿ ನೀವು ಟೈಟನ್ನ ಮಾಡ್ಕೊಳ್ಳಿ ಪೂರ್ತಿಯಾಗಿ. ಹಾಗೆ ಇವಾಗ ಆ ಕಡೆಗೆ ಎರಡು ಸಲ ಹಾಕಿ ಆಗಿದೆ. ಇವಾಗ ಈ ಕಡೆಗೆ ನೋಡಿ, ಇಲ್ಲಿ ಎರಡು ಸಲ ಹಾಕಿದ್ದೀನಿ. ಇವಾಗ ಈ ಕಡೆಗೆ ಹಾಕ್ತೀನಿ ಒಂದೆರಡು ನಾಟನ್ನ. ಈ ರೀತಿ ನೀವು ಟೈಟಾಗಿ ಹೊಲಿದ್ರೆ ಇದು ಕಿತ್ಕೊಂಡು ಹೋಗಲ್ಲ. ಗಮ್ ಹಾಕಿದ್ರೆ ಬೇಗ ಕೀಳುತ್ತೆ ಅಂದ್ಬಿಟ್ಟು ನಾನು ಸೂಜಿ ದಾರದ ಸಹಾಯದಿಂದ ಹೊಲ್ಕೊಂತ ಇದ್ದೀನಿ. ಇದು ಬೇಗ ಹಾಳಾಗೋದಿಲ್ಲ, ತುಂಬಾ ದಿನ ಬಾಳಿಕೆ ಬರುತ್ತೆ. ನೀವು ಮಕ್ಕಳಿಗೆ ವರ್ಷಗಂಟ್ಲೆ ಕೂಡ ಇಟ್ಟು ಹಾಕ್ಬೋದು. ಟೇಪು ಮುಳ್ಳುತ್ತೆ ಅನ್ನೋ ಅವಶ್ಯಕತೆ ಇರೋದಿಲ್ಲ. ಬೆಳಗಿನ ಸಮಯದಲ್ಲಿ ಮಕ್ಕಳಿಗೆ ಟೇಪ್ ಹಾಕಿ ಕಳಿಸ್ಲೇಬೇಕಾಗಿರುತ್ತೆ. ಆ ಸಮಯದಲ್ಲಿ ನೀವು ಪದೇ ಪದೇ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಇದೊಂದು ಕ್ಲಿಪ್ ಅನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ
ಅವರೇ ಅವರು ಸ್ಕೂಲ್ ಕ್ಲಿಪ್ಪನ್ನು ಹಾಕ್ಕೊಂಡು ಹೋಗ್ತಾರೆ ಸುಲಭವಾಗಿ.
ಕಾಣ್ಲಿ ಅಂದ್ಬಿಟ್ಟು ಒಂದು ಸ್ಟೋನ್ ಅನ್ನ ಹಾಕ್ತಾ ಇದ್ದೀನಿ. ನೀವು ಸ್ಟೋನ್ ಇದ್ರೆ ಸ್ಟೋನ್ ಹಾಕ್ರಿ, ಇಲ್ಲಾಂದ್ರೆ ಯಾವ್ದಾದ್ರು ಬಟನ್ ಅಥವಾ ಏನಾದ್ರು ಡಿಸೈನ್ ಬೇಕಾದ್ರೆ ಹಾಕ್ಬೋದು. ಇಲ್ಲ ಬೇಡ ನನಗೆ ಇಷ್ಟೇ ಸಾಕು ಅಂದ್ರೆ ಇಷ್ಟಕ್ಕೂ ಕೂಡ ನೀವು ಬಿಟ್ಕೋಬಹುದು. ಹಾಗೆ ಯಾರಾದ್ರೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಶಾಲೆ ಹೋಗೋ ಮಕ್ಳು ಯಾರು
ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.
ಅಮ್ಮಂದರಿಗೆ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಬೇಗ ಸ್ಕೂಲ್ಗೆ ಹೋಗ್ಬೇಕಾಗಿರುತ್ತೆ ಮಕ್ಕಳು, ಟೇಪ್ ಹಾಕೊಂಡು ಹೋಗ್ಬೇಕಾಗಿರುತ್ತೆ. ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಸ್ಟ್ರಿಕ್ಟ್ ಇರ್ತಾರೆ. ಅಂತ ಸಮಯದಲ್ಲಿ ಹಾಕೊಂಡು ಹಾಕಕ್ಕೆ ಆಗಲ್ಲ ಒಂದೊಂದ್ ದಿನ. ಅಂತವ್ರಿಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ನನ್ ಮಕ್ಳಿಗೆ ನನ್ ಮಗಳಿಗೆ ಮಾಡಿಟ್ಕೊಂಡಿದ್ದೆ. ನಿಮ್ಗೂ ಕೂಡ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶಾಲೆ ಹೋಗೋ ಮಕ್ಕಳ ಅಮ್ಮಂದಿರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿ ಹೊಸ ವಿಡಿಯೋಸ್ಗಾಗಿ. ಇವಾಗ ಇದು ಇಷ್ಟ ಆಗಿದೆ, ಇದನ್ನ ಕಟ್ ಮಾಡ್ತೀನಿ. ಇದು ನೋಡ್ತಾ ಇರ್ಬೋದು, ಪೆಟಲ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ನಾನು ಇದು ಚೆನ್ನಾಗಿ ಕಾಣ್ಲಿ ಪೆಟಲ್ಗಳನ್ನಷ್ಟೇ ಎರಡನ್ನೇ ಮಾತ್ರ ಆರಿಸ್ಕೋಬೇಕು.
ಅಂದ್ಬಿಟ್ಟು.
ಒಂದು ನೋಡಿ ಈ ಕಡೆದೊಂದಿದೆ, ಈ ಕಡೆ ಒಂದಿದೆ. ಮುಂಭಾಗದ್ ತಗೋಬೇಡಿ, ಹಿಂಭಾಗದ್ ಮಾತ್ರ ಎರಡನ್ನ ತಗೊಂತಾ ಇದೀನಿ ನಾನು. ತಗೊಂಡ್ಬಿಟ್ಟು ಒಂದ್ ಸ್ವಲ್ಪ ಸೂಜಿ ದಾರದಿಂದ ಹೊಲ್ಕೊಳ್ಳಿ. ಅವಾಗ ನೀವು ತೊಳೆದ್ರು ಕೂಡ ಹಾಳಾಗೋದಿಲ್ಲ. ಈ ಪೆಟಲ್ಗಳು ಹೂವಿನ ಪೆಟಲ್ಸ್ ತರನೇ ಹೀಗೆ ಇರುತ್ತೆ. ನೀವು ವರ್ಷಗಂಟ್ಲೆ ಇಟ್ರು ಕೂಡ ಇದೇ ರೀತಿನೇ ಇರುತ್ತೆ. ಶೈನಿಂಗು ಕೂಡ ಹಿಂಗೆ ಇರುತ್ತೆ, ಪೆಟಲ್ ಕೂಡ ಇದೇ ರೀತಿ ಇರುತ್ತೆ. ಕೊನೆಗೆ ಎರಡು ಗಂಟೆ ಹಾಕಿ, ಒಂದ್ ಎರಡ್ ಮೂರ್ ನಾಟ್ ಹಾಕಿದ್ರೆ ಸಾಕು. ಕೊನೆಗೆ ಗಂಟು ಹಾಕಿ ಎಕ್ಸ್ಟ್ರಾ ಇರೋದನ್ನ ತೆಗೆದ್ಬಿಡಿ.
ಇವಾಗ ಒಂದು ಹೊಲ್ ತೋರಿಸಿದೆ, ಇನ್ನೊಂದು ಇನ್ನೊಂದು ಹೊಲ್ ತೋರಿಸ್ತಾ ಇದೆ ನೋಡಿ. ಈ ರೀತಿ ಇಟ್ಕೊಂಡು ಎಡ್ಜನ್ನ ಮಾತ್ರ ಸ್ವಲ್ಪನೇ ಒಂದು ಮೂರ್ ನಾಲ್ಕು ನಾಟ್ ಹಾಕಿದ್ರೆ ಸಾಕು, ಇಲ್ಲ ಅಂದ್ರೆ ಅಷ್ಟಕ್ಕೆ ಬಿಟ್ರು ಕೂಡ ಆಗುತ್ತೆ. ಬಟ್ ಇದೊಂದು ನಾಟ್ ಹಾಕಿದ್ರೆ ನಿಮ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ತರ ತೋರಿಸ್ತಾ ಇದ್ದೀನಿ.
ಫ್ಲವರ್ ತರ ನೀವು
ತುಂಬಾ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮನೇಲಿ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಈ ರೀತಿ ಟೇಪನ್ನ ರೆಡಿ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಮಾತ್ರ ತುಂಬಾ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ನೀವು ಟೇಪ್ ಹಾಕಕ್ ಆಗ್ಲಿಲ್ಲ ಅಂದ್ರೂ ಕೂಡ ಹೇರ್ ribbon ಅನ್ನ ಹಾಕೋಕ್ ಆಗ್ಲಿಲ್ಲ ಅಂದ್ರೆ ಹಾಕೊಂಡು ಹೋಗ್ತಾರೆ.
ಅವರೇ ಅಂದ್ರೆ
ಅವಾಗ ಯಾರ ಸಹಾಯ ಕೂಡ ಅವರಿಗೆ ಬೇಕಾಗೋದಿಲ್ಲ.
ದಯವಿಟ್ಟು
ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಸ್ಗಳು ನನ್ನ ಚಾನಲ್ ಅಲ್ಲಿ ಸಿಗುತ್ತೆ. ಕಡೆಗೂ ಕೂಡ ಹೊಲ್ದಿದ್ದೀನಿ. ಆರು ಪೆಟಲ್ ಮಾಡ್ಕೊಂಡಿದ್ದೆ ನಾನು, ಆರು ಪೆಟಲಿಗೂ ಕೂಡ ಹೊಲ್ದಿದ್ದೀನಿ. ಫ್ರಂಟ್ ಭಾಗದಲ್ಲಿ ನೋಡಕ್ಕೆ ನಮ್ಮದು ಕ್ಲಿಪ್ಪು ಈ ರೀತಿ ರೆಡಿ ಆಗಿದೆ. ನೀವು ಕೂಡ ನಿಮ್ಮ ಮನೇಲಿ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಈ ರೀತಿ ಪೆಟಲ್ಸ್ ಅನ್ನ ರೆಡಿ ಮಾಡಿ ಇಟ್ಕೊಂಬಿಡಿ, ತುಂಬಾ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಅಮ್ಮಂದರಿಗಂತೂ ತುಂಬಾ ಸಹಾಯ ಆಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಕ್ಲಿಪ್ ಅನ್ನ ರೆಡಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಈ ರೀತಿ ಹೇಗ್ ಮಾಡೋದು ಅಂತ ನಾನು ಇವಾಗ ನಿಮ್ಗೆ ತೋರ್ಸ್ಕೊಡ್ತೀನಿ. ಇನ್ನೊಂದ್ಸಲ ಬೇಕಾದ್ರೆ ನೋಡ್ಕೊಳ್ಳಿ ಪೂರ್ತಿಯಾಗಿ. ಇನ್ನೊಂದು ಕಟ್ಟೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದನ್ನ ಟೈಟ್ ಮಾಡ್ಕೊಳ್ಳಿ ಬೆಳ್ಳಿಂದ. ಇದನ್ನ ಹೀಗೆ ಮಾಡ್ಕೊಳ್ಳಿ. ತೋಳು ಬೆರಳು ಒನ್ ಟೂ ತ್ರೀ ಫೋರ್. ಇದನ್ನ ಮೊದಲಿಗೆ ಹಾಕಿರ್ತೀರಲ್ಲ ಅಲ್ಲಿ ಒಳಗಡೆ ಹಾಕ್ಬಿಟ್ಟು ಮತ್ತೆ ಮೇಲ್ಗಡೆ ತಗೊಂಡು ಹೀಗೆ ನೀಟಾಗಿ ಒಳಗಡೆ ಹಾಕಿ ಎಳೆದ್ರೆ ಒಂದು ಗಂಟು ನಮ್ದು ರೆಡಿ ಆಯ್ತು. ನೋಡ್ತಾ ಇರ್ಬೋದು, ಟೈಟ್ ಮಾಡಿದ್ರೆ ಗಂಟು ರೆಡಿ ಆಗುತ್ತೆ ಈ ರೀತಿ. ಆವಾಗ ನಿಧಾನಕ್ಕೆ ಇದನ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನಾನು. ಒಂದೊಂದಾಗಿ ಪೆಟಲನ್ನು ಚಿಕ್ಕದಾಗಿ ಬಂತು ನಮ್ದು. ಇದು ಎಕ್ಸ್ಟ್ರಾ ಅನ್ಸಿದ್ರೆ ನಿಮಗೆ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಗಂಟು ಹಾಕಿದ್ದೀನಿ. ಗಂಟು ಈ ಕಡೆ ಇದೆ, ಇದು ಮೇಲ್ಗಡೆ ಭಾಗ ಇದೆ. ನಾನು ಇವಾಗ ಇದನ್ನ ಸ್ವಲ್ಪ ದಾರದಿಂದ ಹೊಲ್ಕೊ ಇವಾಗ ಇದನ್ನ ಸೂಜಿ ದಾರದ ಸಹಾಯದಿಂದ ಸ್ವಲ್ಪ ಹೊಲ್ಕೊಳ್ಳಿ. ಅವಾಗ ಹೊಲಿದ್ರೆ ಅದು ಕಿತ್ಕೊಂಡು ಹೋಗೋದಿಲ್ಲ, ಚೆನ್ನಾಗಿರುತ್ತೆ, ಬಹಳ ದಿನ ತಾಳಿಕೆ ಬ ಬಾಳಿಕೆ ಬರುತ್ತೆ, ಹಾಳಾಗೋದಿಲ್ಲ. ಗಂಟು ಒಂದೊಂದ್ಸಲ ಕಿತ್ಕೊಂಡು ಹೋಗ್ಬಿಡುವುದು. ಸೂಜಿ ದಾರದ ಸಹಾಯದಿಂದ ನೀವು ಹೊಲಿದ್ರಿಂದ ಅದು ಯಾವಾಗ್ಲೂ ಕೂಡ ಹೀಗೆ ಇರುತ್ತೆ, ಹಾಳಾಗೋದಿಲ್ಲ. ಹ್ಮ್ ಹೀಗೆ ಮಾಡ್ಕೊಂಡು ಮಧ್ಯದಲ್ಲಿ ಒಂದು ಕುಂದನ್ ಹಾಕಿ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಕುಂದನ್ ಇದ್ರೆ ಹಾಕಿ, ಇರ್ಲಿಲ್ಲ ಅಂದ್ರೆ ಯಾವ್ದಾದ್ರು ಬಟನ್ ಅಥವಾ ಏನಾದ್ರು ಒಂದು ಶೋಗಿರೋದು ಸ್ಟೋನ್ ಏನಾದ್ರು ಹಚ್ಚಿದ್ರು ಕೂಡ ಆಗುತ್ತೆ. ನನ್ನ ಹತ್ರ ವೈಟ್ ಕಲರು ಕುಂದನ್ ಇತ್ತು, ಅದನ್ನೇ ಹಾಕ್ತಾ ಇದ್ದೀನಿ. ಕಪ್ಪು ಕಲರ್ ಮೇಲೆ ವೈಟ್ ಕಲರು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಇದನ್ನೇ ಕೂಡ ಹಾಕೊಂತ ಇದ್ದೀನಿ ಇವಾಗ.
ಇದನ್ನ ಒಂದ್ಸಲ ಮಾಡಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದ್ ಬಿಟ್ರೆ ಒಂದ್ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಬೆಳಗ್ಗೆ ನಮ್ಗೆ ಕೆಲಸ ಹಗುರ ಆಗುತ್ತೆ ಮಕ್ಳಿಗೆ ಟೇಪ್ ಕಟ್ಟೋ ಬದ್ಲಿ. ಅದು ಟೇಪ್ ಕಟ್ಟಿದಾಗ ಒಂದೊಂದ್ಸಲ ಮಕ್ಳು ನಮ್ಗೆ ಟೈಟ್ ಆಗಿದೆ ಅಂತ ಕಿರಿಕಿರಿ ಮಾಡ್ತಾ ಇರ್ತಾರೆ, ಟೈಟ್ ಆಯ್ತು ಲೂಸ್ ಆಯ್ತು ಅಂದ್ಬಿಟ್ಟು. ನೀವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಬೇಕಾದ್ರೆ ನಿಮ್ಮ ಮನೇಲಿ ಮಕ್ಳಿದ್ರೆ ಕ್ಲಿಪ್ಪನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ನಿಮ್ಮ ಈ ರೀತಿ ನೋಡಿ ಕಟ್ತಾ ಇದ್ದೀನಿ ನಾನು, ಈ ರೀತಿ ಕಟ್ಕೊಂಡ್ಬಿಡಿ. ಒಂದ್ ಎರಡು ನಾಟ್ ಹಾಕಿದ್ರೆ ಸಾಕಾಗುತ್ತೆ. ಹಾಕ್ಬಿಟ್ಟು ಕಟ್ ಮಾಡ್ಬಿಡಿ ಎಕ್ಸ್ಟ್ರಾ ಇರೋದನ್ನ. ಮಾಮೂಲಿ ಜುಟ್ಟು ಈ ರೀತಿ ಇದ್ರು ನೀವು ಜಡೆಯನ್ನ ಹೆಣೆದು ಹಾಕ್ಬೋದು. ನನ್ ಮಗಳದು ಕೂದಲು ತುಂಬಾ ಕಡಿಮೆ ಇದೆ, ನಾನು ಹಾಗಾಗಿ ಈ ರೀತಿ ಹೇರ್ ribbon ಅನ್ನ ರೆಡಿ ಮಾಡಿ ಇಟ್ಕೊಂತೀನಿ. ನೀವು ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಅನುಕೂಲ ಆಗುತ್ತೆ. ಬೆಳಗ್ಗೆ ಬೇಗ ನೀವು ribbon ಅನ್ನ ರೆಡಿ ಮಾಡಿ ಹಾಕ್ಬಿಡ್ಬೋದು. ಈ ರೀತಿ ಜುಟ್ಟನ್ನ ನಾನು ಇವಾಗ ಎರಡು ಜುಟ್ಟನ್ನ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಹೇರ್ ribbon ಕ್ಲಿಪ್ ಅನ್ನ ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ತರ ಇದೆ ಹೇರ್ ribbon ಕ್ಲಿಪ್ಪು. ತುಂಬಾ ಈಸಿ ಇದೆ ಮಾಡೋದು. ಮಾಡೋದ್ ಪೂರ್ತಿ ಈ ವಿಡಿಯೋದಲ್ಲಿ ನಿಮ್ಗೆ ತೋರ್ಸ್ಕೊಟ್ಟಿದ್ದೀನಿ. ನೀವು ನೋಡ್ಕೊಂಡು ಮಾಡ್ಕೊಂಡು ಈ ರೀತಿ ಕ್ಲಿಪ್ ಅನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಡೈಲಿ ಮಕ್ಕಳಿಗೆ ಸ್ಕೂಲಿಗೆ ಹಾಕಳ್ಸಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಇದೆಯಲ್ಲ ಕ್ಲಿಪ್ಪು, ಇದನ್ನ ಮಾಮೂಲಿ ನೀವು ಆ ರೀತಿ ಹಾಕಿದ್ರೆ ಮುಗೀತು. ಕೂದಲು ಚುಳ್ಳು ಅನ್ನೋದಿಲ್ಲ, ಏನಿಲ್ಲ. ಅವಾಗ ಹೇರ್ ribbon ಕಟ್ಟಿದಾಗ ಮಕ್ಕಳಿಗೆ ಟೈಟ್ ಆಯ್ತು ಅಂತ ಹೇಳ್ತಿರ್ತಾರೆ. ಈ ರೀತಿ ನೀವು ribbon ರೆಡಿ ಮಾಡ್ಬಿಟ್ರೆ ಮಕ್ಕಳಿಗೆ ಲೂಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಆರಾಮಾಗಿ ಮಕ್ಕಳಿಗೆ ರೆಡಿ ಮಾಡಿ ಹಾಕಿ ಕಳಿಸ್ಬೋದು. ನೋಡಿ ತುಂಬಾ ಸಣ್ಣ ಕೂದಲಿದ್ರು ಈ ರೀತಿ ಮಾಡ್ಬೋದು. ಇಲ್ಲಾಂದ್ರೆ ನೀವು ಜಡೆನಾರು ಹಾಕೋದಾದ್ರೆ ಜಡೆ ಕೂಡ ಹಾಕ್ಬಿಟ್ಟು ಈ ರೀತಿ ಕ್ಲಿಪ್ ಅನ್ನ ರೆಡಿ ಮಾಡ್ಬೋದು.
ಈ ರೀತಿಯ ಹೇರ್ ribbon ಕ್ಲಿಪ್ ಅನ್ನ ನೀವು ಕೂಡ ನಿಮ್ಮ ಮನೇಲಿ ಮಕ್ಕಳಿದ್ರೆ ರೆಡಿ ಮಾಡಿ ಇಟ್ಕೊಳ್ಳಿ. ಸ್ಕೂಲಲ್ಲಿ ಯಾವ ತರ ಹೇಳಿರ್ತಾರೋ ಕಲರು ಆ ರೀತಿ ಹೇರ್ ribbon ಅನ್ನ ನೀವು ನಿಮ್ಮ ಮಕ್ಕಳಿಗೆ ಮನೇಲಿ ರೆಡಿ ಮಾಡಿ ಇಟ್ಕೊಳ್ಳಿ.